ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Apoorva Aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ತುಂಬ ಸಿಂಪಲ್ಲಾಗಿ ಹಾಗೂ ಸಖತ್ತಾಗಿರುವ ಶೇಂಗಾ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲೇ ಮೊದಲಿಗೆ ನಾನು ಒಂದು ದೊಡ್ಡ ಕಡಾಯಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕೆ ಜಿ ಆಗೋಷ್ಟು ಶೇಂಗಾ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಕಡಾಯಿ ಒಳಗೆ ಹಾಕ್ಕೊತಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಮೀನ್ಸ್ ಬಟ್ಟೆ ಸಹಾಯದಿಂದ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ಜಾಸ್ತಿ ಇದನ್ನು ಫ್ರೈ ಮಾಡ್ಕೊಳ್ಳೋದು ಬೇಡ, ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ಇದನ್ನು ಏನು ಮಾಡ್ತಿದ್ದೀನಿ ಅಂದರೆ, ಶೇಂಗಾ ಫ್ರೈ ಆಗಿದೆಯಲ್ಲ, ಅದ್ರ ಮೇಲಿನ ಸಿಪ್ಪೆ ಎಲ್ಲ ತಗೋ ತೆಗಿಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮೇಲಿನ ಸಿಪ್ಪೆ ಎಲ್ಲ ತೆಗಿಬೇಕು. ನೆಕ್ಸ್ಟ್ ನೋಡಿ, ನಾನು ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇದಕ್ಕೆ ನಾನು ನಾವು ಒಂದು ಕೆ ಜಿ ಶೇಂಗಾಕ್ಕೆ ಒಂದು ಕೆ ಜಿ ಬೆಲ್ಲನ ತೊಗೊಂಡಿದ್ದೀನಿ ಮತ್ತು ಡ್ರೈ ಫ್ರೂಟ್ಸು, ಏಲಕ್ಕಿ. ನಿಮಗೇನಾದರೂ ಸ್ವೀಟ್ ಕಮ್ಮಿ ಬೇಕಂದರೆ ನೀವು ಸ್ವೀಟ್ ಕಮ್ಮಿ ಮಾಡ್ಕೋಬೋದು, ನಡೆಯುತ್ತೆ. ಇವಾಗ ನೆಕ್ಸ್ಟ್ ನಾನಿಲ್ಲಿ ಪಾಕ ಮಾಡ್ಕೋಬೇಕು. ಸೊ ಹಾಗಾಗಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕೆ ಜಿ ಬೆಲ್ಲ ಹಾಕಿದ್ದೀನಿ. ನೆಕ್ಸ್ಟ್ ಆ ಬೆಲ್ಲ ಮುಳುಗೋಷ್ಟು ಅಷ್ಟೇ ನೀರು ಹಾಕ್ತಿದ್ದೀನಿ. ಇಲ್ಲಿ ನಮಗೆ ಒಂದು ಗ್ಲಾಸಷ್ಟು ನೀರು ಸಾಕಾಗಿತ್ತು ಅಷ್ಟೇ. ನೀವು ನೋಡ್ಕೋಬೋದು, ಬೆಲ್ಲ ಮುಳುಗೋಷ್ಟು ಅಷ್ಟೇ ನೀರು ಹಾಕಿದ್ದು, ಜಾಸ್ತಿ ನೀರು ಹಾಕೋದು ಅವಶ್ಯಕತೆ ಇರೋದಿಲ್ಲ, ಇಲ್ಲಾಂದರೆ ಪಾಕ ಕರೆಕ್ಟಾಗಿ ಬರಲ್ಲ. ಸೊ ಹಾಗಾಗಿ ಇವಾಗ ಇದನ್ನು ಚೆನ್ನಾಗಿ ನಾವು ಕೈಯಾಡಿಸ್ಬೇಕಾಗತ್ತೆ ಸ್ಪೂನ್ ಸಹಾಯದಿಂದ. ನೋಡ್ತಿರ್ಬೋದು ನೀವು, ನಾವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಕೈಯಾಡಿಸ್ತಿದ್ದೀನಿ ಅಂತ. ಇದು ಕೈಯಾಡಿಸಿ ಆದಮೇಲೆ ಎಲ್ಲನೂ ಬೆಲ್ಲ ಎಲ್ಲ ಕರಗಬೇಕು. ಇದು ಫುಲ್ ಒಂದು ಸ್ವಲ್ಪನೂ ಬೆಲ್ಲ ಇರಬಾರ್ದು. ಸೊ ಆ ಟೈಪ್ ಕರಗಬೇಕು. ಇವಾಗ ನೋಡ್ತಿರ್ಬೋದು ಬೆಲ್ಲ ಎಲ್ಲ ಕರಗಿದೆ. ಇವಾಗ ಬೆಲ್ಲದಲ್ಲಿ ಏನಾದರೂ ಕಲ್ಲು ಹಿಂಗೆ ಏನಾದರೂ ಇತ್ತಂದರೆ ಸೊ ಹಾಗಾಗಿ ಇದನ್ನು ಸೋಸ್ಕೋಬೇಕಾಗತ್ತೆ. ನಮ್ಗೆ ಇರಲಿಲ್ಲ, ಸೊ ಹಂಗೆ ಆದರೂ ನಾವು ಬೆಲ್ಲ ಎವ್ರಿ ಟೈಮ್ ಸೋಸ್ಕೋತೀವಿ. ಇವಾಗ ಇದು ಸೋಸ್ಕೊಂಡು ಆದಮೇಲೆ ಸಿಮ್ನ ಕ ಒಂದು ಪಾತ್ರೆ ತೊಗೊಂಡಿದ್ನಲ್ಲ, ಅದೇ ಪಾತ್ರೆಗೆ ಇದನ್ನು ಹಾಕ್ತಿದ್ದೀನಿ ಸೋಸಿದ ಬೆಲ್ಲನ. ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ, ಯಾಕಂದರೆ ನಮಗೆ ಪಾಕನೇ ಇದ್ರಕ್ಕೆ ಮೇನ್ ಆಗಿರೋದು. ಸೊ ಹಾಗಾಗಿ ಪಾಕ ಬರಬೇಕಂದ್ರೆ ಇದು ಚೆನ್ನಾಗಿ ಕುದಿಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಪಾಕ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಂದರೆ, ಒಂದು ಪ್ಲೇಟ್ ತೊಗೊಂಡು ಈ ಆ ಪ್ಲೇಟ್ ಒಳಗೆ ಪಾಕ, ಅದು ಬೆಲ್ಲದ ಪಾಕ ಹಾಕಿದರೆ ಈ ಥರ ಉಂಡೆ ಆಗಬೇಕು. ಅವಾಗ ನಮ್ಮದು ಪಾಕ ಕರೆಕ್ಟಾಗಿದೆ ಅಂತ ಅರ್ಥ. ಇಲ್ಲ ಅಂತಂದರೆ ಅದು ಪಾಕ ಸರಿಯಾಗಿ ಬರಲ್ಲ, ಉಂಡಿನೂ ನೀಟಾಗಿ ಬರಲ್ಲ ನಮ್ಗೆ ಕಟ್ಟಲಿಕ್ಕೆ. ಸೊ ಹಾಗಾಗಿ ಇವಾಗ ನೆಕ್ಸ್ಟ್ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೆ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಆದರೂ ತೊಗೋಬೋದು. ನಾ ಇಲ್ಲಿ ಬಾದಾಮ, ಗೋಡಂಬಿ ಮತ್ತು ದ್ರಾಕ್ಷಿ ಮೂರಷ್ಟೇ ತೊಗೊಂಡಿದ್ದೆ. ಸೊ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಅಷ್ಟೇ. ನಿಮ್ಮದು ಆಪ್ಷನಲ್, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಇವಾಗ ನೆಕ್ಸ್ಟ್ ನಾನು ಶೇಂಗಾದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ, ಸೊ ಅದನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮೀನ್ಸ್ ಅದು ನಾವು ಆಗನೇ ಮಿಕ್ಸ್ ಮಾಡ್ಕೋಬೇಕು. ನಾವು ಸ್ವಲ್ಪ ಲೇಟ್ ಆದರೂ ಅದು ತುಂಬ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಷ್ಟು ಉಂಡೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ನಾನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ಅಂತ. ಸ್ಪೂನ್ ಸಹಾಯದಿಂದ ಚೆನ್ನಾಗಿ ನೀವು ಬಿಡಬಾರ್ದು, ಅಂದರೆ ಬೆಲ್ಲ ಅದೆಲ್ಲ ಮಿಕ್ಸ್ ಆಗಬೇಕಲ್ಲ, ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಮಗೆ ಇರೋದು ಉಂಡೆ ಕಟ್ಟೋದಷ್ಟೇ. ಸಿಮ್ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಇಲ್ಲ ತುಪ್ಪ ಹಚ್ಕೊಳ್ಳಿ, ನಡೆಯುತ್ತೆ ಏನು ಹಚ್ಕೊಂಡ್ರು. ಸೊ ಅದನ್ನು ಸ್ವಲ್ಪ ಬಿಸಿ ಇರುತ್ತೆ ನೋಡಿ ಕಟ್ಕೋಬೇಕು. ಸೊ ಈ ಥರ ಉಂಡೆ ರೌಂಡಾಗಿ ನೀವು ಕಟ್ಕೊಂಡ್ರೆ ಮುಗೀತು. ತುಂಬ ಸಿಂಪಲ್ಲಾಗಿರುವ ಶೇಂಗಾ ಉಂಡೆ ರೆಡಿಯಾಗಿದೆ. ಇವಾಗ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಇದೇ ಥರನ ನಾನು ಎಲ್ಲ ಉಂಡಿನೂ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ತಿರ್ಬೋದು, ಇವಾಗೆಲ್ಲ ಹಬ್ಬ ಸ್ಟಾರ್ಟ್ ಅಲ್ಲ, ಸೊ ಹಾಗಾಗಿ ನೀವು ಇದೇ ಥರನ ಸಿಂಪಲ್ಲಾಗಿರುವ ಕ್ವಿಕ್ಕಾಗಿ ಈ ಥರ ಉಂಡೆ ಮಾಡ್ಕೋಬಹುದು. ಹಾಗೆ ಇವತ್ತು ಮಾಡಿರೋ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನೀವು ಕೂಡ ಟ್ರೈ ಮಾಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತಷ್ಟು ಈ ಥರ ರೆಸಿಪಿಗೋಸ್ಕರ Apoorva Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಧನ್ಯವಾದಗಳು.